ನಾನು ಫಾಸ್ಟ್ ಆಗಿ ತಿರ್ಸಕ್ಕೆ ಆಯ್ತಾ ಇಲ್ಲ ನನಗೆ, ಗಾಂಡ್ ಗಾಬರಿ ಆಗ್ಬಿಟ್ಟಿಲ್ಲ ನೋಡಿ.
No comments, no comments.
Bikers ಎಲ್ಲ ಇವತ್ತು Gokarking ಆಡಕ್ ಬಂದಿದೀವಿ. ಸೊ ಏನೇನು ಆಫರ್ ನಡೀತಾ ಇದೆ ಗೊತ್ತಾ ನಿಮಗೆ? ಫೋರ್ ನೈಂಟಿ ನೈನ್ ರುಪೀಸ್ಗೆ ಸೆವೆನ್ ಲ್ಯಾಪು ಡ್ರಿಂಕು ಸ್ಟಾರ್ಟರ್ಸ್ ಕೊಡ್ತಾರೆ. ನಾವು ಇವತ್ತು ಆಚೆ ಹೊರಟಿದ್ವಿ, ಇವನು ಬೈಕ್ ತಗೋಬಾ ಅಂದ. ಇಲ್ಲಿಗೆ ಬಂದಮೇಲೆ ಕಾರಲ್ಲಿ ಹೋಗೋಣ ಅಂತಾನೆ. ಆ ನಂದು ಸಾವಿರದ ನೂರು ರೂಪಾಯಿ ಪೆಟ್ರೋಲ್ ವೇಸ್ಟ್ ಮಾಡವನೆ, ಆಮೇಲೆ ಇವಾಗ ಇನ್ನೂರ ಇಪ್ಪತ್ತು ರೂಪಾಯಿ ಚೈನ್ ಲೂಬ್ ವೇಸ್ಟ್ ಮಾಡವನೆ. ಇಲ್ಲಿ ಬಂದ್ಮೇಲೆ ಕಾರ್ಗೆ ಹೋಗೋಣ ಅಂತಾನೆ. ಪಾಪ ಸಾಕ್ಷಿನೂ ಬೈಕಲ್ಲಿ ಬಂದವಳೆ.
ಇಲ್ಲ, ಆ ಬೈಕಲ್ಲಿ ಬಂದಿದೆ.
ಕೆ ಟಿ ಎಮ್ಮ
ಇದು ಇಲ್ಲ ಇತ್ತು ಇಷ್ಟು ದಿನದಿಂದ, ಅದು ಟೈರ್ ಇದಾಗಿದೆ,
ಪಂಚರ
ಪಂಚರ್ ಆಗಿತ್ತು, ಬಟ್ ಅದು ಏನೋ ಆಗಿದೆ ಅಂತ ಗೊತ್ತಿಲ್ಲ.
ನೋಡಿ ಅವನು, ನೋಡಿ ಅವನು ಅವನ್ಗೆ ಒಟ್ಟಿನಲ್ಲಿ ಕುಂಡಿ ಬಗ್ಗಲ್ಲ, ಗಾಡಿ ಓಡ್ಸಕ್ ಅಷ್ಟೇ ಮ್ಯಾಟರು. ಹೆಣ್ಮಕ್ಳು ನೆನಿಬಾರ್ದು ಅಂತ ನಮ್ಮ ಹರ್ಷ ಕಾರಲ್ಲಿ ಕರ್ಕೊಂಡು ಹೋಗ್ತಾವನೆ. ನಮ್ ಹೇರ್ ಸ್ಟೈಲು ಲಿಪ್ಸ್ಟಿಕ್ ಹೋಗುತ್ತೆ.
ಹೆಣ್ಮಕ್ಳನ್ ಹೆಣ್ಮಕ್ಳಂತಲ್ಲ, ಅವನ್ ನೆನಿಬಾರ್ದು ಅಂತ, ಅವನು ಕೋಲ್ಡ್ ಆಗುತ್ತೆ ಅಂತ. ಅವನ ಬುದ್ಧಿ ನಿಮಗ್ ಗೊತ್ತಿಲ್ಲ.
ಆದ್ರೂ ನೋಡಿ ಹೆಲ್ಮೆಟ್ಸ್.
ಬಟ್ ಅವನಿಗೆ
ಆರಾಮಾಗಿ ಹೋಗ್ಬೋದಾ? ಮೇಯ್ನ್ ಆರಾಮಾಗಿ ಎಲ್ಲ ಇಟ್ಕೊಂಡು ಹೋಗ್ಬೋದಾ? ಅದು ಅಲ್ಲಿ ಹೋದ್ಮೇಲೆ ಅಯ್ಯೋ ಎಲ್ಲಿಡಪ್ಪ ಹೆಲ್ಮೆಟ್ ಇಲ್ಲ ಅದು ಇದು.
ಬಾ ಬಾ ಬಾ.
ಏ ಬರ್ನೌಟ್ಗೆ ಹೋಗ್ತಿರೋದು ಆಯ್ತಾ, ಎಲ್ಲಿಡೋದು ಅಲ್ಲೇನ್ ಜಾಗ ಇಲ್ಲ ತರ ಅಲ್ಲ.
ಎಲ್ಲಿದ್ರು ಅದನ್ನ ಇಟ್ಕೊಂಡು ಹಾರಾಡ್ಬೇಕು.
ಹ್ಮ್
ಕಾರಿದ್ರೆ ಆರಾಮ.
ಪಾಪ ಹೆಣ್ಮಕ್ಳನ್ನ ನಿಧಾನಕ್ಕೆ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬರ್ತಾ ನಮ್ಮ ಅವಸ್ಥೆ ತೋರ್ಸಿರ್ತೀವಿ ಬನ್ನಿ. ಸೊ ಸಂಡೇ ಇವತ್ತು ನಾವು ಜಾಲಿ ಮಾಡೋದಕ್ಕೆ ಎಲ್ಲಿ ಬಂದಿದೀವಿ ಅಂದ್ರೆ Burnout cafe raceway gokarting ಬಂದಿದೀವಿ. ನನಗೂ ಸಾಕ್ಷಿಗೂ ಕಾರ್ ಓಡ್ಸಕ್ ಬರಲ್ಲ, ಆದ್ರೂ ನಾವ್ ಇವತ್ತು ಓಡಿಸ್ತೀವಿ.
ಆದ್ರೂ ಟ್ರೈ ಮಾಡ್ತೇನೆ. ಇವ್ರು ಬರ್ನೌಟ್ಗೆ ಬರ್ನ್ ಶರ್ಟ್ ಹಾಕೊಂಡ್ ಬಂದಿದ್ದಾರೆ.
ಹೌದು, ಬರ್ನ್ ನಾವು ಬರ್ನೌಟ್ ಇದು kanakupra ದಲ್ಲಿ ಇರೋದು. ಆ್ಯಕ್ಚುಲಿ kanakupra ಮೇನ್ ರೋಡಲ್ಲೇ ಕಾಣಿಸುತ್ತೆ. ಬಂದಿದ್ದೀವಿ ನೋಡಿ, ಇವಾಗ ಹೋಗಿ ಆಟ ಆಡೋಣ. ಸೊ ಏನೇನು ಆಫರ್ ನಡೀತಾ ಇದೆ ಗೊತ್ತಾ ನಿಮಗೆ? ಫೋರ್ ನೈಂಟಿ ನೈನ್ ರುಪೀಸ್ಗೆ ಸೆವೆನ್ ಲ್ಯಾಪು ಡ್ರಿಂಕು ಸ್ಟಾರ್ಟರ್ಸ್ ಕೊಡ್ತಾರೆ. ಎಕ್ಸ್ಟ್ರಾ ಏನಾದರೂ ಬೇಕಂದ್ರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿದ್ರೆ ನಿಮಗೆ ಏನು ಬೇಕೋ ಅದನ್ನು ತೊಗೋಬೋದು. ಸೊ ಇದು ರಾತ್ರಿ ಎಂಟು ಗಂಟೆವರೆಗೂ ಇರುತ್ತೆ. ಇದು ಕಾಂಬೋ ಆಫರ್ ನಡೀತಾ ಇದೆ. ಮತ್ತು ಎವ್ರಿ ಡೇ ನಿಮ್ಗೆ ಆಫರ್ ಇರುತ್ತೆ. ಫುಡ್ ಮೇಲೆ fifty percent, forty percent, thirty percent, twenty ಮತ್ತು ಟೆನ್ ಪರ್ಸೆಂಟ್. ಇದು ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಸೊ ನಿಮಗೆ ಗೂ ಗ್ರೂಪ್ ಬುಕ್ಕಿಂಗು, ಕಾರ್ಪೊರೇಟ್ ಆಫರ್ಸ್ ಎಲ್ಲ ಬಂದರೆ ನಿಮಗೆ ನೋಡಿ ಗೇಮ್ಸು, Gokarking ಎಲ್ಲ ಸೇರಿ ಸಾವಿರ ರೂಪಾಯಿ. ಅದು ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಸೊ ಈ ಆಫರ್ ಕರೆಂಟ್ಲಿ ನಡೀತಾ ಇದೆ. ಸೊ ನೀವು ಒಂದು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತೀನಿ ಅಂದರೆ ನೋಡಿ ಒಂದು ಬೆಸ್ಟ್ ಪ್ಲೇಸು, ಕಾಮಾಗಿದೆ. ಆ್ಯಂಡ್ ಆಲ್ಸೋ ಆ್ಯಂಬಿಯನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ ಎಲ್ಲ ಈ ಥರ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಅನ್ಸುತ್ತೆ ನೋಡಿ.
ಏ ಇವ್ರು ಬೇಕಂತ ಜಾಸ್ತಿ ಮಾಡ್ತಾವ್ರ ಕಣೋ.
ಏ ಇಲ್ಲ, ಸೀರಿಯಸ್ಲಿ.
ನೋಡು, ಜಾಸ್ತಿ ಮಾಡ್ತಾವ್ರೆ.
ಸೊ ಇವಾಗ ಇದು ಕಾಂಬೋ. ನಾವು ಫ್ರೈಸು, ಮೊಜಿಟೋ, ಕಿವಿ, ವಾಟರ್ ಮೆಲನ್ನು, ಅದ್ಯಾವುದು
ಬ್ಲೂ ಬರಬೇಕು.
blue curacao. Okay, fries option ಸಿಗುತ್ತೆ ಮತ್ತೆ ನಾಚೋಸ್ ಸಿಗುತ್ತೆ, ಬಟ್ ಎಲ್ಲ ವೆಜ್ಜೇನೆ, ನಾನ್ ವೆಜ್ ಆಪ್ಷನ್ಸ್ ಇಲ್ಲ. ಅಂದ್ರೆ ಈ ಕಾಂಬೋದಲ್ಲಿ ಚೆನ್ನಾಗಿದ್ಯಾ?
ಕಾಂಬೋಲಿ only veg rice ಇಲ್ಲ ಅಂದ್ರೆ ನ್ಯಾಚೋಸ್ ಎರಡರಲ್ಲಿ ಒಂದು.
Only veg ಅಷ್ಟೇ.
ಹ್ಮ್
ವಾಟರ್ ಮೆಲನ್.
ಮಸ್ತಾಗಿದೆ.
ನೋಡಿ, ಇದು Gokarking Gokarking ಟ್ರ್ಯಾಕು. ಈಗೆಲ್ಲ ಆಡಕ್ ಶುರು ಮಾಡಿದ್ದಾರೆ ನೋಡಿ. ಇಲ್ಲಿ ಏಳು ಲ್ಯಾಪ್ ಹೊಡಿಬೋದು ನಿಧಾನಕ್ಕೆ. ಇಲ್ಲಿ ನೋಡಿ ಹುಡುಗರು ಹೆಂಗ್ ಆಡ್ತಾವ್ರೆ, ಡಮ್ ಡಮಿಲ್ ಡಮ್ ಡಿಮಿಲ್ ಅನ್ಕೊಂಡು. ಏನ್ ಫಾಸ್ಟ್ ಆಗಿ ಹೋಗ್ತಾವ್ರ ನೋಡೋರು. ನಮ್ ಕಾಲದಲ್ಲಿ ಪಿ ಟಿ ಟೀಚರ್ ಹೆಂಗ್ ಹೊಡಿಯೋರು ಗೊತ್ತಾ? ಈ ಪಿ ಟಿ ಟೀಚರ್ ನೋಡಿ ಆಡಿಸ್ತಾನೆ ಮಕ್ಳನ್ನ ಕರ್ಕೊಂಬಂದು ಅಲ್ವಾ ಸಾಕ್ಷಿ?
ನಾನೇ ಜಾಸ್ತಿ ಸಲ ಕೂತ್ಕೊಂಡಿದ್ದು.
ನೋಡಿ, ಸ್ಕೂಲ್ ಮಕ್ಳನ್ನು ಕರ್ಕೊಂಡ್ ಬರ್ತಾರೆ, ಅವ್ರಿಗೂ ಒಂದ್ ಎಂಟರ್ಟೈನ್ಮೆಂಟ್ ಎಲ್ಲ. ಸೊ ಇವಾಗ ನಾವು Gokarking ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ತಾ ಇದೀವಿ. ಅಯ್ಯೋ ಸಾರಿ, ಹೆಲ್ಮೆಟ್ ಅವರೇ ಕೊಡ್ತಾರೆ, ಬಟ್ ನಾವು ನಾವೇ ಹೆಲ್ಮೆಟ್ ತಂದಿದೀವಿ. bikers ಎಲ್ಲ ಇವತ್ತು Gokarking ಆಡಕ್ ಬಂದಿದೀವಿ. ದೇವರಣ ಕಾರ್ ಅಂತೂ ಓಡ್ಸಕ್ ಬರಲ್ಲ, ಬಟ್ Gokarking ನಂದು ಸೆಕೆಂಡ್ ಟೈಮ್ ಟ್ರೈ ಮಾಡ್ತಿರೋದು.
ಮಾಡಿ. ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ. ಎರಡು ಬಿಡಿ, ಎರಡು ಫುಲ್ ಟರ್ನ್ ಮಾಡಿ ಮೇಡಮ್. ಎಕ್ಸೈಟರ್ ಮಾಡಿ.
ಯಾರು ಹೇಳಿದು? ಮಜಾ ಇದೆ ಯಪ್ಪ. ನಾನೆಲ್ಲ ಸಿಗಾಕೊಂಡೆ ಬಿಟ್ಟೆ ಗುರು. ಇರೋಣ, ಫ್ಲಾಗ್ ಹಾರಿಸ್ಬೇಡ, ಇವಾಗ ಶುರು ಮಾಡಿರೋದು. ಯಪ್ಪ, ಎಷ್ಟ್ ಜನ ಆಡಕ್ ಬರ್ತಾರೆ ಗೊತ್ತಾ, ಮಜಾ ಇದೆ ಒಂಥರ. ಓ ಹರ್ಷ ನೋಡಿ ಅಲ್ಲಿ. ನಾನು ಫಾಸ್ಟ್ ಆಗಿ ತಿರ್ಗ್ಸಕ್ಕೆ ಆಯ್ತಾ ಇಲ್ಲ ನನಗೆ, ಗಾಂಡ್ ಗಾಬರಿ ಆಗ್ಬಿಟ್ಟಿಲ್ಲ ನೋಡಿ. ಸರಿಯಾಗೈತೆ ಪವರು. ಯಪ್ಪ, ನಂಗೆ ಟರ್ನಿಂಗ್ ನೋಡಿದ್ರೆ ಬಾಯಿಗೆ ಬತ್ತೈತೆ, ಎಲ್ಲೋ ಗುದ್ಬಿಡ್ತೀನಿ ಅಂತ. ಹರ್ಷ ಸಾಕ್ಷಿ ನೋಡಿ ಅಲ್ಲಿ, ಸಾಕ್ಷಿ ಗುತ್ತಾನೆ ಗುತ್ತಾನೆ ಗ್ಯಾರಂಟಿ. ಕ್ರೇಜಿ ಆಗಿದೆ. ಓಕೆ, ಇವಾಗ ಸ್ವಲ್ಪ I mean ಇವಾಗ ಸ್ವಲ್ಪ ಕಂಟ್ರೋಲ್ ಸಿಕ್ತು ನನಗೆ ಗಾಡಿ. ಏನಿಲ್ಲ, ಬರೀ ಬ್ರೇಕು ಎಕ್ಸ್ಲೇಟರ್ ಎರಡೇ ಇರೋದು. ಸಾಕ್ಷಿ ಸೈಲೆಂಟ್ ಆಗಿ ಹೋಯ್ತಾವಳೆ ನಂತರ ಅವಳು. ಕ್ರೇಜಿ. ಏಳು ಲ್ಯಾಪ್ ಹೊಡಿಬೋದು. ಓ ಹೋ ಹೋ ಲಾಸ್ಟಿಗೆ ಗೊತ್ತಿದ್ದೆ ನಾನು. ಹಿಡ್ಕೊಂಡ್ರಪ್ಪ ಎಬ್ಸಕ್ಕೆ. ಈ ಕಾಲು ಕಾಲು
ಕ್ರೇಜ್ ಆಗಿತ್ತು.
ಹೆಂಗಿತ್ತು? ನೀನ್ ಅಲ್ಲಿ ಗೊತ್ತು, ನಾನು ನಿನಗೆ ಬಂದು ಗುದ್ದಿದೆ. ಅಯ್ಯೋ, ಆ
ಹಿಡ್ದಿಲ್ಲ ಅವನು, ಹಿಡ್ದಿಲ್ಲ, ಹೋಯ್ತಲ್ಲ ಹಂಗೆ.
ಕ್ರೇಜಿ. ಹಾ, ಚೆನ್ನಾಯ್ತು.
ಹೆಂಗಿತ್ತು ಹೆಂಗಿತ್ತು
ಲಾಸ್ಟಿಗೆ ಬಂದು ಹೊಡೆದ್ರು.
ಲಾಸ್ಟಿಗೆ ಬಂದು ಟಬ್ ಅಂತ ಗುದ್ದಿದೆ.
ಹೆಂಗಿತ್ತ
ಚೆನ್ನಾಗಿತ್ತು, ಮಸ್ತ್ ಚೆನ್ನಾಗಿತ್ತು. ಆದ್ರೂ ಅಂದ್ರೆ ಹ್ಯಾಬಿಟ್ ಆದ್ರೆ ಮಸ್ತ್ ಚೆನ್ನಾಗ್ ಅನ್ಸುತ್ತೆ ಆಡಕ್ಕೆ, ಬಟ್ ಕೈ ನೋವು ಬರುತ್ತೆ ಅಲ್ಲ ಇದು
ಅಲ್ಲ?
ಹೌದು,
ಮಾಡಿ.
ಅದು ಜಾಸ್ತಿ ಅಂದ್ರೆ ರೆಸ್ಪಾನ್ಸ್ ಶಾರ್ಪ್ ಇರುತ್ತೆ, ನೀವು ಚೂಚೂರೇ ಮಾಡ್ಕೊಂಡು ಹೋಗ್ಬೇಕು, ಅವಾಗ ಮಜಾ ಇರುತ್ತೆ.
ಇದು ಹೆವಿ ಹಾರ್ಡ್ ಇದೆ ಇದು.
ನಾನು ಅಲ್ಲಿ ಹೋಗಿ ನಿಂತ್ಕೊಂಡೇ ಬಿಟ್ಟೆ, ರಿವರ್ಸ್ ತೆಗಿಯಕ್ಕಾಗ್ದಿರೆ.
ಅದೇನ್ ಗೊತ್ತಾ, ಕೈ ಅದು ಬ್ರೇಕ್ ಹಿಡಿತೀವಲ್ಲ, ಡಗ್ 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 ಅನ್ನತ್ತಲ್ಲ, ಅವಾಗ ಸ್ವಲ್ಪ ಭಯ ಆಗುತ್ತೆ.
ಹೌದೌದು. ಸೊ ಇದೇನೆ.
ಕ್ಲಿಪ್ಸ್ ಇದೆ ತಾನೆ?
ಹ್ಞೂ, ಇದೆ ಇದೆ, ಎಲ್ಲ ಇದೆ. ಸಖತ್ ಕ್ರೇಜಿ ಆಗಿತ್ತು ಮಾತ್ರ.
ನಾನು ಹರ್ಷಂಗ್ ಹೊಡಿಬೇಕು ಅನ್ಕೊಂಡ್ರೆ ಅವ್ನು ಸಿಕ್ಲೇ ಇಲ್ಲ ಅವನು.
ಜಾಸ್ತಿ ಎಲ್ಲರೂ ನಂಗೆ ಬಂದು ಬಂದು ಗುದ್ದಿರೋದು ಅಂಡ್ ನಾನು ಹೋಗಿ ಗುದ್ದಿರೋದು.
ಸೊ ಹೆವಿ ಮಜಾ ಆಯ್ತು, ಸಖತ್ ಒಂಥರ ಒಳ್ಳೆ ಮಜಾ. ಸೊ ಬನ್ನಿ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಈಗ. ಇಲ್ಲಿ ನೋಡಿ ಇವರು ಆಟ ಆಡ್ತವ್ರೆ. ಹೋಯ್ತು. ಓ, ಅದು ಪಾಯಿಂಟ್ಸ್ ಹಾಕೊಳಕ ಎಲ್ಲಿ ಬಂತು ಬಾಲು? ಇಲ್ಲ, ಈ ಕಡೆ, ಆ ಕಡೆ ಒಂದಿರ್ಬೇಕು ನೋಡು. ಇಲ್ಲ, ಈ ಕಡೆ. ಹ್ಮ್, ಟಚ್ ಆಯ್ತಾ ಇಲ್ಲ. ಯಾರ ಯಾವ್ದೋ ಒಂದ್ ಟೀಮು. ಇದ್ ನಾಲ್ಕು ಜನ ಆಡತ್ತಾನೆ. ಈಗ ಪಿಜ್ಜಾ ತಿನ್ನುವ ಸಮಯ, ತಿನ್ನುವ. ಹೊಟ್ಟೆ ಹಸ್ತಿದೆ. ಚೆನ್ನಾಗಿದೆ ವೆಜ್ ಪಿಜ್ಜಾ. ತಿನ್ಬಿಟ್ಟು ಇವಾಗ ರೈಟ್. ಫುಡ್ ಆಪ್ಷನ್ಸ್ ತುಂಬಾ ಇದೆ, ಪಾಸ್ತಾ, ಸ್ಯಾಂಡ್ವಿಚ್ಚು ಎಲ್ಲ ಸಿಗುತ್ತೆ. ಇದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡೋರೆ ಪಿಜ್ಜಾ, ಚೆನ್ನಾಗಿದೆ. ಸೊ ಒಂದು ಸ್ಮಾಲ್ ಔಟಿಂಗ್, ಒಂದು ಹಾಫ್ day outing ಚೆನ್ನಾಗಿತ್ತು. kanakupra ಅಲ್ಲಿ ಇರೋದು ಇದು. ಟೋಲ್ ಎಕ್ಸಿಟ್ ಆಯ್ತದಂಗೆ ರೈಟ್ ಸೈಡ್ ತಗೊಂಡ್ರೆ ಒಂದೇ ರೋಡು ನಿಮಗೆ ಲೆಫ್ಟಲ್ಲೇ ಕಾಣುತ್ತೆ, ಮೇನ್ ರೋಡಲ್ಲೇನೆ. ಸೊ ಸಖತ್ತಾಗಿತ್ತು raceway gokarting. ಊಟನೂ ಚೆನ್ನಾಗಿದೆ, ಆಟನೂ ಚೆನ್ನಾಗಿದೆ. ಸೊ ಟೀಮ್ ಔಟಿಂಗ್ ಎಲ್ಲ ಬರ್ಬೋದು. ಇವತ್ತು ಸ್ಕೂಲ್ ಮಕ್ಕಳು ಬಂದಿದ್ರು ನೋಡಿ, ಆ ಥರ ಜಾಲಿ ಇರುತ್ತೆ. ಸೊ ನಾವು ಫನ್ ಮಾಡಿ ಇವಾಗ ಹೊರಡ್ತಿದ್ದೀವಿ. ಲೊಕೇಶನ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫೋನ್ ನಂಬರು ಹಾಕಿರ್ತೀನಿ. ಬುಕಿಂಗ್ಸ್ ಏನಾದರೂ ಲಾರ್ಜ್ ಬುಕಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಕಾಲ್ ಮಾಡಿ ನಂಬರ್ಗೆ. ಬಾಯ್.
ನಾನು ಹಿಂಗ್ ಮಾಡೋಣ ಅನ್ಕೊಂಡೆ ಆಯ್ತಾ, ಮಸ್ತಾಗಿತ್ತು.
ಚೆನ್ನಾಗಿತ್ತಾ? ಎಂಜಾಯ್ ಮಾಡಿದ್ರಾ?
ಕಾರ್ಟಿಂಗ್ ಅಂತೂ ಗುದ್ದಿ ಗುದ್ದಿ ಇಟ್ಟೆ.
ಬ್ರೇಕ್ ಒಂದು ಹಿಡೀಲಿಲ್ಲ ಅಷ್ಟೇ ಹೇಳು.
ನಾನು ಯಾವ್ದ್ರಲ್ಲೂ ಹಿಡಿಯಲ್ಲ ಬೇಕು.
ಓಕೆ, ಹೋಗೋಣ.
ಮಸ್ತ್ ಮಸ್ತಾಗಿತ್ತು ಗೈಸ್, ಮಸ್ತ್ ವಿಸಿಟ್ ಪ್ಲೇಸು ಅದು. ಗೋಕಾರ್ಟಿಂಗಿಗೆ ಫುಡ್ಗೆ ಅಂತೂ ಬರಲೇಬೇಕು, ಒಂದಿನ ಎಂಜಾಯ್ ಮಾಡಬೇಕು. ವೀಕೆಂಡಲ್ಲಿ ಕೆಲಸ ಮಾಡಿ ಸಾಕಾಗಿದೆ ಅಂದರೆ. Thank you so much Swathi ಕರ್ಕೊಂಡ್ ಬಂದಿರೋದಕ್ಕೆ. ನೀನು ಹೇಳಲ್ಲ ಸಡೆ.
ಜಾಲಿ ಜಾಲಿ ಎಲ್ಲ ಜಾಲಿ.
ಸಡೆ ಅಂತವಳೆ ವಿಡಿಯೋದಲ್ಲಿ.